ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ನಾವು ಆರಾಮದೇವ್ರಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ನಾಗರ ಪಂಚಮಿಯ ಎರಡನೇ ದಿನ ರೀ. ಈ ನಾಗರ ಪಂಚಮಿಯ ಎರಡನೇ ದಿನಕ್ಕೆ ನಾವೇನಂತ ಕರಿತೀವಿ? ಹುತ್ತ ಮುರಿದು ಅಂತ ಹೇಳಿ ಕರಿತೀವಿ. ನಾಗರ ಪಂಚಮಿ ಮೊದಲನೇ ದಿನ ನಾವೇನಪ್ಪ ಅಂತಂದ್ರೆ ಹೊರಗೆ ಹೋಗಿ ಹಾಲು ಒಯ್ದು ಬರ್ತೀವಿ ರೀ. ಅಂದ್ರೆ ಹೊರಗೆ ನಾಗಮ್ಮ ಅಥವಾ ನಾಗಪ್ಪ ಇರ್ತಾವಲ್ರಿ, ಅಲ್ಲಿ ಹೋಗಿ ನಾವು ಹಾಲನ್ನು ಎರೆದು ಬರ್ತೇವೆ. ಈ ಎರಡನೇ ದಿನ ಅಂದ್ರೆ ಹುತ್ತ ಮುರಿಯೋ ದಿನ ಏನಪ್ಪ ಅಂತಂದ್ರೆ ನಾವು ಮನೆಯೊಳಗೆ ಒಂದು ನಾಗಪ್ಪನ ತೊಗೊಂಬಂದು ಮನೆಯೊಳಗೆ ನಾವು ಹಾಲನ್ನು ಎರಿತೇವೆ ರೀ. ಹುತ್ತ ಮುರಿಯೋ ದಿನ ಯಾವುದೇ ರೀತಿ ಕರೆದಿದ್ದ ಅಡುಗೆಯನ್ನು ನಾವು ಮಾಡಂಗಿಲ್ಲ ರೀ. ಉದಾಹರಣೆಗೆ ಬಜ್ಜಿ ಆಗಿರ್ಬೋದು, ಇಲ್ಲ ಕಡುಬನ್ನು ಕರಿದಾಗಿರ್ಬೋದು, ಇದನ್ನು ಯಾವುದೇ ರೀತಿ ನಾವು ಮಾಡಂಗಿಲ್ಲ. ಎಡಿಗಂತೂ ಕಡುಬು ಬೇಕ್ರಿ. ಆ ಕಡುಬನ್ನು ನಾವು ಕರೆದು ಮಾಡಂಗಿಲ್ಲ. ಹಾಗಾಗಿ ನಾವು ಕಡುಬನ್ನು ಯಾವ ರೀತಿ ಮಾಡ್ತೇವಪ್ಪ ಅಂತಂದ್ರೆ ಕುಚ್ಚಗಡುಬು ಅಂಥೇಳಿ ಮಾಡ್ತೇವೆ ರೀ. ಸೇಮ್ ಕಡುಬು ಮಾಡ್ದಂಗೆ ಮಾಡ್ತೇವೆ. ಎಲ್ಲ ಹುಣ್ಗ ಅದೆಲ್ಲ ರೆಡಿ ಮಾಡ್ಕೊಂಡು ಅದ್ರೊಳಗೆ ತುಂಬಿ ಮಾಡ್ತೇವೆ ರೀ. ಆದ್ರೆ ಕರಿಯಂಗಿಲ್ಲ. ನೀರನ್ನು ಬಿಸಿ ಮಾಡಿ ಅದ್ರೊಳಗೆ ಸ್ವಲ್ಪ ನೀರು ಹೋದಾಡಿದ ಮೇಲೆ ಕಡುಬನ್ನು ಹಾಕಿ ಅದನ್ನು ಸ್ವಲ್ಪ ಕುದಿಸ್ಬೇಕು ರೀ. ಒಂದು 2 ನಿಮಿಷ ಕುದಿಸಿದಾದ್ಮೇಲೆ ಮತ್ತು ತಣ್ಣೀರೊಳಗೆ ಆ ಕಡುಬನ್ನು ತೆಗಿಬೇಕು. ಅದು ತೆಗೆದಿವಪ್ಪ ಅಂತಂದ್ರೆ ಕುಚ್ಚಗಡುಬು ರೆಡಿ ಆಕ್ಕವು. ನಾವೇನಪ್ಪ ಅಂತಂದ್ರೆ ಅವನ್ನ ನಾಗಪ್ಪಗೆ ಎಡೆ ಹಿಡಿತೇವೆ ರೀ. ನಾವೇನು ಮನೆಯೊಳಗೆ ನಾಗಪ್ಪನ ಇಡ್ತೇವಲ್ರಿ, ಅವನ್ನ ಕುಂಬಳ ಎಲೆಯೊಳಗೆ ಇಡುವಂತಹ ಪದ್ಧತಿ ನಮ್ಮ ಕಡೆ ಐತ್ರಿ.
ಪಾಲ್ ಮೈಲಾರದೇವ್ರ ಪಾಲ್, ವೈಷ್ಣೋದೇವಿ ಪಾಲ್, ದಾನಮ್ಮನ ಪಾಲ್, ಸರೂರ್ ಪಾಲ್. ಸಂಗಪ್ಪನ ಪಾಲ್, ನೀಲಕ್ಕನ ಪಾಲ್, ಶಿಲ್ಪಾನ್ ಪಾಲ್, ಬಸವರಾಜನ ಪಾಲ್, ಶಂಭುನ ಪಾಲ್, ಶ್ರುತಿ ಪಾಲ್, ಶಮಂತನ ಪಾಲ್, ಶ್ರೇಯಸ್ಸನ ಪಾಲ್, ಶಿವಾನಿ ಪಾಲ್, ಗುರು ಹಿರಿಯರ ಪಾಲ್, ಸರೂರ್ ಪಾಲ್.
ಸ್ವಾಮಿ ಮಾಡಪ್ಪ, ಸ್ವಾಮಿ ಮಾಡು. ಕಣ್ಣು ಮುಚ್ಚ.
ನಾಗರ ಪಂಚಮಿ ಇನ್ನೂ 8 ದಿನ ಐತಪ್ಪ ಅಂತಂದ್ರೆ ನಾವು ಮೊದಲೇ ಏನು ಮಾಡ್ತಿದ್ವಿ ರೀ, ಗೋಧಿಯನ್ನು ಏನು ಎರೆ ಮಣ್ಣೊಳಗೆ ಹಾಕಿ 8 ದಿನ ಆದಮೇಲೆ ನೋಡ್ತಿದ್ವಿ, ಅವು ಸಸಿ ರೂಪದೊಳಗೆ ಬರ್ತಿದ್ವಿ ರೀ. ಆ ಸಸಿ ಬಂದಿದ್ದನ್ನು ನಾವು ಏನಪ್ಪ ಅಂತಂದ್ರೆ ನಾಗಮ್ಮಗೆ ಏರಿಸ್ತಿದ್ವಿ. ಅದು ನಾಗರ ಪಂಚಮಿ ದಿನ ಬೇಕು ಅನ್ನೋದು ನಮ್ಮ ಕಡೆ. ನಾವು ಚಿಕ್ಕವ್ರು ಇರಬೇಕಾದ್ರೂ ಸಹಿತ ಮೊದ್ಲು ಹಾಕಿಡ್ತಿದ್ವಿ. ಅವು ಎಲ್ಲ ಸಸಿ ಆದಮೇಲೆ ದೇವ್ರಿಗೂ ಸ್ವಲ್ಪ ಏರಿಸಿ ನಾವು ಒಂದು ಸ್ವಲ್ಪ ತಲೆಯೊಳಗೆ ಇಟ್ಕೊತಿದ್ವಿ ರೀ. ಈಗ ಯಾರು ತಲೆಯೊಳಗೆ ಇಟ್ಕೊಳಂಗಿಲ್ಲ. ನಾಗಪ್ಪಗೂ ಏರ್ಸೋದು ಕಡಿಮೆ ರೀ. ನಾವು ಅಂಕರ ಪ್ರತಿ ವರ್ಷವೂ ನಮ್ಮ ಅತ್ತೆಯವ್ರು ಏನು ಮಾಡ್ತಾರೆ, 8 ದಿನ ಮುಂಚೆನೇ ಗೋಧಿಯನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಎರೆಮಣ್ಣೊಳಗೆ ಹಾಕಿ ಒಂದು ಇದ್ರೊಳಗೆ ಒಂದು ಬುಟ್ಟಿ ಒಳಗೆ ತೆಗೆದಿಟ್ಟಿರ್ತಾರೆ ರೀ. 8 ದಿನ ಆದಮೇಲೆ ನಾಗರ ಪಂಚಮಿ ದಿನ ನಾವು ಅದನ್ನು ತೆಗೆದು ದೇವರಿಗೆ ಅರ್ಪಣೆಯನ್ನು ಮಾಡ್ತೇವೆ ರೀ. ಮನೆಯೊಳಗೆ ಎಲ್ಲರೂ ಹಾಲು ಎರೆದಾದ್ಮೇಲೆ ಮತ್ತು ಹೊರಗಿರ್ತಕ್ಕಂತಹ ನಾಗಮ್ಮಗೆ ಹೋಗಿ ಎಡೆಯನ್ನು ಕೊಟ್ಟು ಬರುವಂತಹ ಪದ್ಧತಿ ನಮ್ಮ ಕಡೆ ಐತ್ರಿ. ಮನೆಯೊಳಗೆ ಎಲ್ಲನೂ ಮುಗಿಸ್ಕೊಂಡಿರಿ. ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಇರ್ತಕ್ಕಂಥ ನಾಗಮ್ಮನ ಗುಡಿಗೆ ಹೋಗಿ ಎಡೆ ಕೊಟ್ಟು ಬಂದ್ರಾತಂತ ಹೇಳಿ ನಮ್ಮ ಅತ್ತೆಯವರು ನಾನು ಶಮಂತ ಸೇರಿ ಗುಡಿಗೆ ಬಂದಿದ್ವಿ. ಅಲ್ಲೇ ಎಡಿನೂ ಸಹಿತ ಕೊಟ್ಟಿದ್ವಿ. ಇವತ್ತು ನಾಗಮ್ಮಗೆ ಎಡೆ ಕೊಡಾಕಂತ ಹೇಳಿ ಹೋಗೇವ್ರಿ. ಇಲ್ಲೊಂದು ಆಶ್ಚರ್ಯಕರವಾದಂತಹ ಘಟನೆ ನಡೀತು. ಅದೇನಪ್ಪ ಅಂತಂದ್ರೆ ನಾವು ಎಡೆ ಕೊಡುವಂಥ ಸಂದರ್ಭದೊಳಗೆ ಅಲ್ಲೇ ಹಾವು ಬಂದಿತ್ತು ರೀ. ಅದು ದೂರದೊಳಗೆ ನಿಂತಿತ್ತು. ನಾವು ನಮ್ಮ ಬಾಯೆಲ್ಲ ಕೇಳಿಸಿ ಅದು ಭಾಳತನ ನಿಂದಿರಲಿಲ್ಲ. ಆದರೂ ಅವತ್ತಿನ ದಿನ ನಾಗರ ಪಂಚಮಿ ದಿನ ಏನಪ್ಪ ಅಂತಂದ್ರೆ ನಾವು ಹಾವನ್ನು ನೋಡಿದ್ವಿ ರೀ. ಈ video ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.